ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ Kannada astro media ಚಾನಲ್ನ ಸಮಸ್ತ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಬಹಳ ವಿಶೇಷವಾಗಿ ತಾವು ಬಹಳ ಸುಲಭವಾಗಿ ಅದ್ಭುತವಾಗಿರ್ತಕ್ಕಂಥ ಅದೃಷ್ಟವನ್ನು ಪಡ್ಕೊಳ್ಳೋಕ್ಕೆ ಚಿರಂಜೀವಿಯಾಗಿರ್ತಕ್ಕಂಥ ಸದಾಕಾಲ ಭಕ್ತರನ್ನು ಕಾಪಾಡುವಂತಹ ಮಹಾಶಕ್ತಿ ಉಳ್ಳಂಥ ಪ್ರಾಣದೇವರು ಅಂತ ಕರೆಸ್ಕೊಳ್ಳುವಂತಹ ವೀರಾಂಜನೇಯ ಸ್ವಾಮಿಯ ಒಂದು ಗುಪ್ತವಾಗಿರ್ತಕ್ಕಂಥ ಮಂತ್ರವನ್ನು, ಮಂತ್ರ ಅನ್ನೋಗಿಂತ ಇದು ಬಹಳ ವಿಶೇಷವಾಗಿರ್ತಕ್ಕಂಥ ಅದ್ಭುತ ಶಕ್ತಿ ಅಂತ ಹೇಳ್ಬೋದು. ಅಂತಹ ಶಕ್ತಿಯನ್ನು, ಅದರ ಒಂದು ಪರಿಚಯವನ್ನು ನಿಮ್ಗೆ ಮಾಡಿಕೊಡ್ತಾ ಇದ್ದೀನಿ. ಮೂರೇ ದಿನದಲ್ಲಿ ನೀವು ಈ ಆಂಜನೇಯನ ಅನುಗ್ರಹಕ್ಕೆ ಪಾತ್ರರಾಗಿ ನಿಮ್ಮ ಕೆಲಸ ಕಾರ್ಯಗಳು ಬಹಳ ಚೆನ್ನಾಗಿ ಯಾವುದೇ ವಿಘ್ನಗಳಿಲ್ದಂಗೆ ನೀವು ಇದನ್ನು ಅನುಕೂಲವನ್ನು ಪಡ್ಕೊಳ್ಳುವಂತಹ ವಿಶೇಷ ಒಂದು ಸಿದ್ಧಿ. ಈ ಗುಪ್ತಾಂಜನೇಯನ ಈ 3 ದಿನಗಳ ಸಿದ್ಧಿ ಸಾಧನೆ ಇದೆಯಲ್ಲ, ಇದು ಬಹಳಷ್ಟು ಜನ ಮಾಡ್ಕೊಂಡಿದ್ದಾರೆ. ಒಬ್ಬರಿಗೆ ಒಂದು ಜಮೀನಿನ ಕೇಸು ಸುಮಾರು 7-8 ವರ್ಷಗಳಿಂದ ಬಹಳ ಕಷ್ಟ ಬರ್ತಿತ್ತು. ಕೊನೆಗೆ ಜಡ್ಜ್ಮೆಂಟ್ ಟೈಮ್ ಬಂತು. ಆ ಟೈಮಲ್ಲಿ ಅವರಿಗೆ ಕೈಕಾಲು ಆಡಿಲ್ಲ. ಏನು ಮಾಡೋದು ಗುರುಗಳೇ, ಬಹಳ ಕಷ್ಟ ಆಗೋಗಿದೆ, ಏನು ಮಾಡಬೇಕು ಅಂತ. ನಾವು ಅವರಿಗೆ ಈ ಒಂದು ಗುಪ್ತಾಂಜನೇಯ ಒಂದು ಸಿದ್ಧಿ ಸಾಧನೆಯನ್ನು ಕೊಟ್ವಿ. ಆ ಒಂದು ಸಿದ್ಧಿ ಸಾಧನೆಯನ್ನು ಅವರು ಕರೆಕ್ಟಾಗಿ ಮಾಡಿಕೊಂಡು ಕೋರ್ಟಿಗೆ ಹೋಗಿ ನಿಂತ್ಕೊಳ್ತಾರೆ. ಅಲ್ಲಿ ಎಲ್ಲ ಅವರ ಏನು ಒಂದು ವಿರೋಧ ಪಾರ್ಟಿಗಳಿದ್ದಾರೆ, ಶತ್ರುಗಳಿದ್ದಾರೆ, ಅವರೆಲ್ಲ ಇವ್ರನ್ನ ನೋಡಿ ಸ್ಟನ್ ಆಗಿಬಿಟ್ಟಿದ್ದಾರೆ. ಅವ್ರಿಗೆ ಮಾತೇ ಹೊರಡ್ತಾ ಇಲ್ಲ. ಆ ಒಂದು ಕೇಸು ಇವ್ರ ಪರವಾಗಿ ಆಯಿತು. ಇವರು ಬಹಳ ಒಂದು ಸಂತೋಷರಾಗಿ ಈ ಒಂದು ಸಿದ್ಧಿಯನ್ನು ನಾವು ಸದಾಕಾಲ ಮಾಡಬೇಕು ಗುರುಗಳೇ, ನಮ್ಗೆ ಅನುಕೂಲ ಮಾಡಿಕೊಡಿ ಆ ಥರ ಅಂಥೇಳಿ ಅವರು ಕೇಳಿಕೊಂಡ್ರು. ಇನ್ನು ಒಬ್ಬರಿಗೆ ತನ್ನ ಅತ್ತೆ ಮಾವಂದು ಬಹಳ ಕಾಟ ಆಗಿತ್ತು. ಆ ಹೆಣ್ಣುಮಗಳಿಗೂ ಕೂಡ ಈ ಒಂದು ಕಾಟದಿಂದ ಮುಕ್ತಿ ಹೊಂದಲಿಕ್ಕೆ ನಾವು ಒಂದು ಬಹಳ ಅದ್ಭುತವಾಗಿರ್ತಕ್ಕಂಥ ಸಾಧನೆಯನ್ನು ಕೊಟ್ವಿ. ಒಬ್ಬ ವಿದ್ಯಾರ್ಥಿಗೂ ಕೂಡ ಈ ಒಂದು ಸಾಧನೆಯನ್ನು ಕೊಟ್ವಿ. ಹೀಗೆ ಬಹಳಷ್ಟು ಜನಕ್ಕೆ ಕೊಟ್ಟಿದ್ದೀವಿ. ಅವರಿಗೆಲ್ಲವೂ ಕೂಡ ಒಳ್ಳೆಯ ಒಂದು ರಿಸಲ್ಟ್ ಬಂದಿದೆ, ಅನುಕೂಲ ಆಗಿದೆ. ಅಂತಹ ಒಂದು ಸಾಧನೆಯನ್ನು ಇವತ್ತು ನಿಮಗೆ ನಾವು ಹೇಳೋಕ್ಕೆ ಹೊರಟಿರೋದು. ಈ ಆಂಜನೇಯ ಹಿಮಾಲಯದಲ್ಲಿ ದೊಡ್ಡ ಒಂದು ಗುಹೆ ಒಳಗಡೆ ಕೂತ್ಕೊಂಡು ರಾಮನ ಒಂದು ಸ್ತುತಿಯನ್ನು ಮಾಡ್ತಾ ಚಿರಂಜೀವಿಯಾಗಿ ಇವತ್ತಿನವರೆಗೂ ಕೂಡ ಎಲ್ಲರೂ ಕೂಡ ಅನುಗ್ರಹವನ್ನು ಮಾಡ್ತಾ ಇದ್ದಾನೆ. ಅಂತಹ ಅದ್ಭುತ ಶಕ್ತಿ ಉಳ್ಳಂಥ ಒಂದು ಆಂಜನೇಯನ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಮಂತ್ರ. ಈ ಒಂದು ಮಂತ್ರವನ್ನು 3 ದಿನಗಳ ಸಾಧನೆಯನ್ನು ಯಾರು ಮಾಡ್ಕೋತಾರೋ ಅವ್ರಿಗೆ ಸರ್ವವೂ ಕೂಡ ಒಂದು ಹುಲ್ಲಿನಂತೆ ಲಭಿಸುತ್ತೆ. ಅಂದರೆ ಅವ್ರು ಏನೇ ಅಂದ್ಕೊಂಡ್ರು ಕೂಡ ನನ್ನ ಕೈಲಿ ಇದು ಆಗಲ್ಲಪ್ಪ ಅಂದ್ಕೊಂಡಿರೋಂಥ ಕೆಲಸ ಎಲ್ಲ ಇವ್ರಿಗೆ ಒಂದು ಹುಲ್ಲು ಎತ್ತಿದ್ರೆ ಎಷ್ಟು ಈಸಿಯಾಗಿ ಬರುತ್ತೆ, ಅಷ್ಟು ಸರಳವಾಗಿ ಇವರಿಗೆ ಒಂದು ಅನುಕೂಲ ಆಗುತ್ತೆ. ಅಂತಹ ಒಂದು ಸಾಧನೆಯನ್ನು ಇವತ್ತಿನ ದಿವಸ ಈ ಒಂದು ಚಾನಲ್ನ ಮುಖಾಂತರ ನಿಮಗೆಲ್ಲ ಹೇಳ್ತಾ ಇದ್ದೀವಿ. ಈ ಒಂದು ಸಾಧನೆಯನ್ನು ಮಾಡಬೇಕು ಅಂತ ಹೇಳಿದ್ರೆ ಒಂದಷ್ಟು ನಿಯಮಗಳಿದೆ. ಮತ್ತು ಈ ಒಂದು ನಾವು ಕೊಡುವಂತಹ ಈ ಗುಪ್ತಾಂಜನೇಯ ಸಿದ್ಧಿ ಮಂತ್ರಕ್ಕೆ ಒಂದು ಜೀವ, ಆ ಮಂತ್ರದಲ್ಲಿರ್ತಕ್ಕಂಥ ಒಂದು ಅದ್ಭುತ ಶಕ್ತಿಯನ್ನು ನಿಮಗೆ ಪರಿಚಯ ಮಾಡಿಕೊಟ್ಟು ಈ ಮಂತ್ರವನ್ನು ನಿಮಗೆ ದೀಕ್ಷೆಯ ಮುಖಾಂತರ ಕೊಡ್ತಾ ಇದ್ದೀವಿ. ನಿಮ್ಮ ಯಾರಿಗಾದರೂ ಈ ಆಂಜನೇಯ ಸ್ವಾಮಿಯ ಒಂದು ಮಂತ್ರವನ್ನು ತಗೊಂಡು ನಾವು 3 ದಿನದಲ್ಲಿ ಈ ಒಂದು ಸಿದ್ಧಿ ಸಾಧನೆಯನ್ನು ಮಾಡ್ಕೋತೀವಿ, ನಮಗೂ ಅನುಕೂಲ ಮಾಡಿಕೊಡಿ ಅಂತಕ್ಕಂಥ ವಿಚಾರ ಇದ್ದರೆ ಖಂಡಿತವಾಗ್ಲೂ ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು. ಸಂಪರ್ಕ ಮಾಡಿ ಬಂದಾಗ ನಾವು ಈ ಒಂದು ಮಂತ್ರ ಯಾವ ರೀತಿಯಲ್ಲಿದೆ, ಈ ಮಂತ್ರದ ನಿಯಮ ಏನು, ಯಾವ ರೀತಿಯಲ್ಲಿ ಮಾಡಬೇಕು, ನಿಮಗೂ ಕೂಡ ಯಾವ ಒಂದು ಸಮಸ್ಯೆಗೆ ಇದು ಅನುಕೂಲ ಆಗುತ್ತೆ ಅಂತಕ್ಕಂಥ ವಿಚಾರವನ್ನು ಸಂಪೂರ್ಣವಾಗಿ ಹೇಳ್ಕೊಡ್ತೀವಿ. ಹಾಗಾಗಿ ನಿಮ್ಗೇನಾದರೂ ಇದರಲ್ಲಿ ಸಂದೇಹಗಳಿದ್ರೆ ನಮಗೆ ನೀವು ಕಾಮೆಂಟ್ ಬಾಕ್ಸ್ ಮುಖಾಂತರ ನೀವು ನಮಗೆ ಕಾಮೆಂಟ್ಸ್ ಮಾಡ್ಬೋದು. ಜೊತೆಗೆ ನಿಮ್ಮ ಒಂದು ಸಮಸ್ಯೆಗಳಿಗೆ ಪರಿಹಾರ ಏನಾದರೂ ತಗೋಬೇಕು ಅಂತಿದ್ರೆ ನಮ್ಮನ್ನು ಸಂಪರ್ಕ ಮಾಡಿ. ನಮಸ್ಕಾರ.